ಅಂತೂ ಇಂತೂ ತಾಯಿ ಕಷ್ಟ ಅರ್ಥ ಮಾಡ್ಕೊಂಡಲ್ಲಪ್ಪ.
ಇವಾಗ ಸ್ವಲ್ಪ ದಿವಸದಿಂದ ಮದರ್ಸ್ ಡೇ ಆಯ್ತು. ಮದರ್ಸ್ ಡೇ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ವಾಟ್ಸ್ಆಪ್ ಅಲ್ಲಿ ಬರೀ ಸ್ಟೇಟಸ್ ಹಾಕೊಳ್ಳೋದಲ್ಲ, ಅವ್ರ ಕಷ್ಟಕ್ಕೂ ನಾವ್ ಆಗ್ಬೇಕು. ಸೊ ಅವ್ರ ಕಷ್ಟಕ್ಕಾಗೋ ರೀತಿ ಒಂದ್ ಕೆಲಸ ಮಾಡ್ತಾ ಇದೀನಿ. ಅದೇನು ಅಂತ ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಏನು ಇದನ್ನ ಏನ್ ಮಾಡಂಗಿಲ್ಲ, ಸಿಂಪಲ್ ಆಗಿ ಒಂದು ಬಟನ್ ಐತೆ, ಹೆಂಗ್ ಹಾಕಿ ಬಟ್ಟೆ ಒಗೆಯೋದು ಅಂತ ತೋರಿಸ್ಕೊಡ್ತೀನಿ, ಸರಿನಾ? ನೋಡ್ಕೊಂಬಿಡು. ಹಾಟ್ಸ್ಟಾರ್ ಕಂಪ್ನಿ ಆಟ್ ಇರೋ ಅಣ್ಣ, ನನಗೆ ಈ ಮೂರ್ ಆಪ್ಷನ್ ಇರೋ ಒಂದು ವಾಷಿಂಗ್ ಮಿಷಿನ್ ಬೇಕು. ಎರಡು ಆಪ್ಷನ್ ಇವಾಗ ಹೇಳ್ತೀನಿ, ಇನ್ನೊಂದು ಆಪ್ಷನ್ ನಾನು ಕೊನೆಯಲ್ಲಿ ಹೇಳ್ತೀನಿ. ಮೊದಲನೇ ಆಪ್ಷನ್ ನಮ್ಮ ತಾಯಿಗೆ ಇಂಗ್ಲಿಷ್ ಬರಲ್ಲ, ಮತ್ತೆ ಹೆವಿ ಬಟನ್ ಗಳೆಲ್ಲ ಸೆಲೆಕ್ಟ್ ಮಾಡಿ ವಾಷಿಂಗ್ ಮಿಷಿನ್ ಯೂಸ್ ಮಾಡಕ್ಕಾಗಲ್ಲ. ಎರಡನೇದು ನಮ್ಮ ಮನೇಲಿ ದೊಡ್ಡ ವಾಷಿಂಗ್ ಮಿಷಿನ್ ಇಡಕ್ಕೆ ಜಾಗ ಇಲ್ಲ, ಹೆವಿ ಬಟನ್ ಸ್ವಿಚ್ ಆಪ್ಷನ್ ಇಲ್ಲದೆ ಕಡಿಮೆ ಜಾಗದಲ್ಲಿ ಇಟ್ಕೊಂಡು ಬಟ್ಟೆ ಒಗೆಯಕ್ಕೆ ಒಂದು ವಾಷಿಂಗ್ ಮಿಷಿನ್ ತೋರಿಸಿ.
ಸರ್, ನೀವು ಕರೆಕ್ಟಾಗಿ ಜಾಗದಲ್ಲಿ ಬಂದಿದ್ದೀರಾ. ನಮ್ಮ Hotstarr portable washing machine extra switch ಗಿಚ್ಚು ಏನಿಲ್ಲ ಸರ್. ನಮ್ಮ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ತುಂಬಾ ಸಿಂಪಲ್ ಸರ್. ಬಟ್ಟೆ ಹಾಕಾದ್ಮೇಲೆ ಸ್ವಿಚ್ ಆನ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಒಗ್ದಾದ್ಮೇಲೆ ಅದೇ ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ.
ನಮ್ಮಲ್ಲಿ ಯಾವ ಯಾವ ಕೆಪಾಸಿಟಿ ವಾಷಿಂಗ್ ಮಿಷಿನ್ಗಳೆಲ್ಲ ಇದೆ?
ಸರ್, ನಮ್ಮ Hotstarr portable washing machine 6 KG, 7 KG, 8 KG, 9 KG, 11 KG ತನಕನೂ ಇದೆ ಸರ್. ಸರ್, ಇದು ನಮ್ಮ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಹೊಸ ಬ್ರ್ಯಾಂಡ್ ಬಂದಿರೋದು sir. Dryer with washer and dryer.
Semi automatic, fully automatic washing machine ತಗೊಂಡೋಗ್ಬೇಕು ಮನೆಗೆ ಅಂತ ಆಸೆ. ಆದ್ರೆ ಇಷ್ಟು ದೊಡ್ಡ ವಾಷಿಂಗ್ ಮಿಷಿನ್ ಇಡಕ್ಕೆ ಜಾಗ ಇಲ್ಲ. ಹಾಗಾಗಿ 11 ಕೆಜಿಯ ಪೋರ್ಟಬಲ್ ವಾಷಿಂಗ್ ಮಿಷಿನ್ ನ ತಗೊಂಡೋಗ್ತಾ ಇದ್ದೀನಿ. ಈ ವಾಷಿಂಗ್ ಮಿಷಿನ್ ನ ಯೂಸ್ ಮಾಡಕ್ಕೆ ನೀರ್ ತುಂಬಕ್ಕೆ ಓವರ್ ಟ್ಯಾಂಕ್ ಬೇಕು, ಟ್ಯಾಪ್ ಬೇಕು, ಇಲ್ಲ ಸಂಪ್ ಬೇಕು ಅನ್ನೋ ಚಿಂತೆ ಇಲ್ಲ. ಲೈಟ್ ವೇಟ್ ಆಗಿದೆ ಮತ್ತೆ ಹಾರ್ಡ್ ಪ್ಲಾಸ್ಟಿಕ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದಾರಂತೆ. ಎಲ್ ಬೇಕಾದ್ರೂ ಇಟ್ಕೊಂಡು ಬಟ್ಟೆನ ವಾಶ್ ಮಾಡ್ಕೋಬಹುದು. ಪವರ್ ಜಾಸ್ತಿ ಯೂಸ್ ಆಗಲ್ವಂತೆ. ಫ್ರೀ ಕರೆಂಟ್ ಅಲ್ಲೇ ವಾಷಿಂಗ್ ಮಿಷಿನ್ ಆರಾಮಾಗಿ ಯೂಸ್ ಮಾಡ್ಕೊಂಡ್ಬಿಡ್ಬೋದು. ಜಾಗನ್ ಬೇಕಾದ್ರೆ ಹೆಂಗೋ ಒಂಚೂರು ಅಡ್ಜಸ್ಟ್ ಮಾಡ್ಬಿಡುವ ಅಂತಂದ್ರು. ಇಷ್ಟೊಂದು ಬಟನ್ ಎಲ್ಲ ನೋಡಿದ್ರೆ ಖಂಡಿತ ನಮ್ಮಮ್ಮ ಗಾಬರಿ ಆಗ್ಬಿಡ್ತಾರೆ, ಯೂಸೇ ಮಾಡಲ್ಲ ಆಮೇಲೆ ವಾಷಿಂಗ್ ಮಿಷಿನ್. ಒಂದೆರಡು ಸಲ ನೋಡ್ಕೋತು ಅಂದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ಆದ್ರೂ ಅವ್ರಿಗೆ ಡೌಟ್, ಆರ್ವಿ ಇಷ್ಟು ದಿವಸ ಆದ್ರೂ ಮನೆಗೆ ಒಂದು ವಾಷಿಂಗ್ ಮಿಷಿನ್ ತಗೊಂಡೋಗಿಲ್ವಾ ಅಂತ ನೀವು ಕೇಳಿದ್ರೆ, ನಮ್ಮ ಮನೇಲೆಲ್ಲ ತುಂಬಾ ಮನೆಗಳಲ್ಲಿ ಈ ಪ್ರಾಬ್ಲಮ್ ಇರುತ್ತೆ. ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ಒಗೆದ್ರೆ ಕೊಳೆ ಬೇಕಾದ್ರೆ ಹೋಗ್ಬೋದು, ಮಡಿ ಆಗಲ್ಲ ಅಂತ ನಮ್ಮ ಅಮ್ದಿರೆಲ್ಲ ಸುಮ್ಮನೆ ತಲೆ ತಿಂತಾರೆ. ಆ ತರ ಎಲ್ಲ ತಲೆಯಲ್ಲಿ ಇಟ್ಕೊಂಡವ್ರಿಗೂ ಈ ವಾಷಿಂಗ್ ಮಿಷಿನ್ ಪರ್ಫೆಕ್ಟ್ ಆಗಿರುತ್ತೆ. ಈ ವಾಷಿಂಗ್ ಮಿಷಿನ್ ಬಟ್ಟೆ ಒಗದ್ಮೇಲೆ ಎತ್ತಿ ಜಾಲ್ಸ್ಬೇಕಾದ್ರೆ ಸಪರೇಟ್ ನೀರಲ್ಲಿ ಜಾಲಿಸ್ಕೊಂತು ಅಂದ್ರೆ ಮಡಿನೂ ಐತೆ, ಶುದ್ಧನೂ ಆಯ್ತದೆ. ನಿಮ್ಮ ಮನೇಲೂ ಈ ತರ ಏನಾದ್ರು ಥಿಂಕ್ ಮಾಡ್ತಿದ್ರೆ ಖಂಡಿತ ವಾಷಿಂಗ್ ಮಿಷಿನ್ ಪರ್ಫೆಕ್ಟ್ ಆಗಿರುತ್ತೆ, ತಗೊಂಡೋಗ್ಕೊಡಿ. ಅದಕ್ಕಿಂತ ಮುಂಚೆ ಈ ವಾಷಿಂಗ್ ಮಿಷಿನ್ ಹೆಂಗೆಲ್ಲ ಪರ್ಫಾರ್ಮ್ ಮಾಡುತ್ತೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ಬನ್ನಿ. ಅಂತೂ ಇಂತೂ ಮನೆಗೆ ವಾಷಿಂಗ್ ಮಿಷಿನ್ ತಂದಾಯ್ತು. ನೋಡಿ, ಜಾಗ ಇಷ್ಟು ಕಡಿಮೆ ಐತೆ. ದೊಡ್ಡ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಬಿಟ್ರೆ ಹಿಂದ್ಗಡೆ ಪ್ಯಾಸೇಜ್ ಹೋಗೋಕೆಲ್ಲ ಜಾಗ ಇರಲ್ಲ. ಸೊ ಹಂಗಾಗಿ ಈ ತರದ ವಾಷಿಂಗ್ ಮಿಷಿನ್ ಸೆಟ್ ಆಗುತ್ತೆ. ಆಲ್ರೆಡಿ ನಲ್ಲಿ ಎಲ್ಲ ಮಾಡಿದೀವಿ, ಪವರ್ ಪಾಯಿಂಟ್ ಇದೆ. ನಲ್ಲಿ ಈ ತರದ್ದೆಲ್ಲ ಏನು ಅವಶ್ಯಕತೆನೂ ಇಲ್ಲ. ಎತ್ತಿ ನೀವು ಬೇಕಾದ್ರೆ ಬಕೆಟಲ್ಲಿ ಬೇಕಾದ್ರೆ ನೀರು ಹಾಕೊಬೋದು. ವಾಷಿಂಗ್ ಮಿಷಿನ್ಗೆ ತುಂಬಾ ವಾರಂಟಿ ಕೊಟ್ಟವ್ರೆ ಕಂಪ್ನಿಯವರು. ನೀವು ವಿಡಿಯೋ ನೋಡೋರು 100 ಕಾಲ ಬಾಳ್ಲಿ ವಾಷಿಂಗ್ ಮಿಷಿನ್ ಅಂದ್ಬಿಟ್ಟು ಒಂದು ಆಶೀರ್ವಾದ ಮಾಡ್ಬಿಡಿ. ಏನು ಇದನ್ನ ಏನ್ ಮಾಡಂಗಿಲ್ಲ, ಸಿಂಪಲ್ ಆಗಿ ಒಂದು ಬಟನ್ ಐತೆ, ಹೆಂಗ್ ಹಾಕಿ ಬಟ್ಟೆ ಒಗೆಯೋದು ಅಂತ ತೋರಿಸ್ಕೊಡ್ತೀನಿ, ಸರಿನಾ? ನೋಡ್ಕೊಂಬಿಡು. ಸೊ ನೋಡ್ಕೊಂಬಿಡು ಹೆಂಗ್ ಹಾಕಬೇಕು ಅಂತ ಸಿಂಪಲ್. ಇವಾಗ ನೀರ್ ಹಾಕಿನಿ. ಸೊ ನೀರ್ ಹಾಕಿದ್ ನೋಡಿದ್ರೆ ನೀರ್ನ ಇಲ್ಲಿ ಹೋಲ್ ಇದೆಯಲ್ಲ, ಇದರಿಂದ ಕೆಳಗಡೆ ಹಾಕಿನಿ. ಸೊ ಇವಾಗ ಸೋಪಿನ ಪುಡಿ ಹಾಕ್ಬೇಕು. ಫಸ್ಟು ಬಟ್ಟೆ ಹಾಕಂಗಿಲ್ಲ, ಸೋಪಿನ ಪುಡಿ ಹಾಕ್ಬೇಕು. ಸೊ ಬಟ್ಟೆಗೆ ತಕ್ಕಂಗೆ ಸ್ವಲ್ಪ ನಿನ್ಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆ ಸೋಪಿನ ಪುಡಿ ಹಾಕೊಂಬಿಡು. ಸೋಪಿನ ಪುಡಿ ಹಾಕೊಂಬಿಟ್ಟು ಸ್ವಿಚ್ ಆನ್ ಮಾಡ್ಬಿಡು. ಈಸಿ, ಇಷ್ಟೇ. ಸ್ವಿಚ್ ಆನ್ ಮಾಡ್ಬಿಟ್ಟು ಇಲ್ಲೊಂದು ಬಟನ್ ಇರುತ್ತೆ. ಸೊ ಬಟನ್ನ ಬಲಗಡೆ ತಿರುಗಿಸ್ಬೇಕು. ಸೊ ನೋಡಿ, ನೋಡ್ಕೊ, ಹಿಂಗೆ ಬಟನ್ ಹಿಂಗೆ ಬಲಗಡೆ ತಿರುಗಿಸ್ಬೇಕು. ಸೊ ತಿರುಗಿದ ತಕ್ಷಣ ಸುತ್ತಕ್ಕೆ ಶುರು ಆಗುತ್ತೆ. ಸೊ ಸೋಪಿನ ಪುಡಿ ಎಲ್ಲ ಫುಲ್ ಕಲ್ಸ್ಕೊತಾ ಇದೆ. ಸೊ ಹಿಂಗೆ ಸ್ಟಾಪ್ ಆಯ್ತಲ್ವಾ, ಮತ್ತೆ ಉಲ್ಟಾನು ತಿರುಗುತ್ತಂತೆ. ಸೊ ನೋಡ್ಕೊ, ನೋಡಿ ಇವಾಗ ಉಲ್ಟಾ ತಿರುಗಿದ್ಮೇಲೆ ಇವಾಗ ಬಟ್ಟೆಗಳನ್ನೆಲ್ಲ ಹಾಕ್ಬೇಕು. ಸೊ ಸಕ್ಕ ಸಿಂಪಲ್ಲು. ಸೊ ಇವಾಗ ನಾನೇ ಮೊದಲೇ ಉದ್ಘಾಟನೆ ಮಾಡ್ತೀನಿ ಬಟ್ಟೆದು. ಸೊ ಬಟ್ಟೆ ಹಾಕ್ತಾ ಇದ್ದೀನಿ ನೋಡು, ಏನು ಇಟ್ಟಿಲ್ಲ ಅಲ್ವಾ ಜೋಬಲ್ಲಿ. ಜಸ್ಟ್ ಹಿಂಗೆ ತೆಗೆದು ಬಟ್ಟೆನ ಹಿಂಗೆ ಹಾಕ್ಬಿಡೋದಷ್ಟೇ. ಸೊ ಫಸ್ಟು ನನ್ನ ಬಟ್ಟೆನೇ ನಾನೇ ಹಾಕತ್ತಾ ಇದೀನಿ. ಸೊ ಹಿಂಗೆ ಬಟ್ಟೆ ಹಾಕ್ಬಿಟ್ಬಿಡೋದು ಅಷ್ಟೇ. ಈ ಟೈಮರಲ್ಲಿ 5 ನಿಮಿಷ, 10 ನಿಮಿಷ, 15 ನಿಮಿಷ ಅಂತ ಇರುತ್ತೆ. ಮ್ಯಾಕ್ಸಿಮಮ್ ಇವಾಗ ಬಟ್ಟೆ ಕೊಳೆ ಆಗಿರೋದ್ರಿಂದ 15 ನಿಮಿಷಕ್ಕೆ ನಿಲ್ಸ್ಕೊಬಿಡ್ತೀನಿ ನಾನು. 15 ನಿಮಿಷ ಟೈಮ್ ಆದ್ಮೇಲೆ ವಾಷಿಂಗ್ ಮಿಷಿನ್ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ನಾವೇನು ಆಫ್ ಆಗೋ ಅವಶ್ಯಕತೆ ಇಲ್ವಂತೆ. ವಾಷಿಂಗ್ ಮಿಷಿನ್ ಪೋರ್ಟಬಲ್ ಸಿಂಪಲ್ ಆಗಿದ್ರು ಮೋಟರ್ ಬಂದು clock wise anti clock wise ತಿರುಗುತ್ತೆ. So ಇದರಿಂದಾನೇ ಬಟ್ಟೆದು ಕೊಳೆ ಎಲ್ಲ ಬಿಡಕ್ಕಾಗುತ್ತೆ. ಒಂದೇ ಸಲ ಗರ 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 ಅಂತ ಸುತ್ತಿದ್ರೆ ಖಂಡಿತ ಕೊಳೆ ಎಲ್ಲ ಹೋಗಲ್ಲ. ನೀರ್ ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಸೊ ಬಟ್ಟೆ ಅಂತೂ ಸಖತ್ ಕೊಳೆ ಇತ್ತು, ನೀಟಾಗಿ ಕರೆ ಎಲ್ಲ ಬಿಟ್ಕೊಂತ ಇದೆ. ಫೈನಲ್ ರಿಸಲ್ಟ್ ಹೆಂಗ್ ಬರುತ್ತೆ ಅಂತ ನೋಡವ. ಬಟ್ಟೆ ಎಲ್ಲ ಒಗೆಯೋದ್ರೊಳಗೆ ನಾನು ಈ ವಾಷಿಂಗ್ ಮಿಷಿನ್ ಎಲ್ಲಿಂದ ತಂದಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಮೈಸೂರಿನ ಕುವೆಂಪುನಗರದ ನೃಪತುಂಗ ರೋಡ್ ಇರುವ ಹಾಟ್ ಸ್ಟಾರ್ ಶೋರೂಮ್ ಇಂದ ಈ ಪೋರ್ಟಬಲ್ ವಾಷಿಂಗ್ ಮಿಷಿನ್ ತಗೊಂಡ್ಬಂದಿದ್ದೀನಿ. ಇಲ್ಲಿ ಮೊದಲೇ ಪ್ರೆಷರ್ ವಾಷರ್ ಮತ್ತೆ ಏರ್ ಕೂಲರ್ ನೆಲ್ಲ ಪರ್ಚೇಸ್ ಮಾಡಿದ್ದೆ. ಅವಾಗಲೇ ಈ ವಾಷಿಂಗ್ ಮಿಷಿನ್ ನೋಡ್ಕೊಂಡು ಹೋಗಿದ್ದೆ. ಸೊ ಮನೇಲಿ ಪರ್ಮಿಷನ್ ತಗೊಂಡು ಇವಾಗ ಪರ್ಚೇಸ್ ಮಾಡಿ ತಗೊಂಡೋಗಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ನೋಡಿ ಈ ತರ ಬೀಪ್ ಸೌಂಡ್ ಬರುತ್ತೆ. ಆಮೇಲೆ ಅದೇ ಆಟೋಮೆಟಿಕ್ ಆಗಿ ಆಫ್ ಆಗಿರುತ್ತೆ. Hotstar portable washing machine ಅಲ್ಲಿ ಸದ್ಯಕ್ಕೆ ಬಟ್ಟೆ ಎಲ್ಲ ಫಸ್ಟ್ ಟೈಮ್ ಒಗೆದಾಯ್ತು. ಸೊ ರಿಸಲ್ಟ್ ಏನು ಅಂತ ನೋಡವ. ಇವಾಗ ನೀರನ್ನ ಹೆಂಗ್ ಕಳಿಸ್ಬೇಕು ಅಂದ್ರೆ ತುಂಬಾ ಸಿಂಪಲ್. ಇದಿದೆ ನೋಡಿ ಪೈಪು, ಇದನ್ನ ಎತ್ತಿ ಕೆಳಗಡೆ ಬಿಟ್ಬಿಟ್ರೆ ಆಗೋಯ್ತು. ಸೊ ನೀರು ಆಟೋಮೆಟಿಕ್ ಆಗಿ ಫುಲ್ ಎಲ್ಲ ಡ್ರೈನ್ ಆಗ್ಬಿಡುತ್ತೆ. ಸೊ ಹೊಸ ವಾಷಿಂಗ್ ಮಿಷಿನ್ ಇವಾಗ. ಸೊ ಬಟ್ಟೆ ಎಲ್ಲ ಹೋಗಿತ್ತು, ಸೌಂಡ್ ಬಂತು, ನೀವೇ ನೋಡಿದ್ರಿ. ಸೊ ಬಟ್ಟೆ ಎಲ್ಲ ಕ್ವಾಲಿಟಿ ಹೆಂಗ್ ಒಗೆದಿದೆ ಅಂತ ನೋಡವ. ನನ್ನ ಜೀನ್ಸ್ ಪ್ಯಾಂಟು ಭಯಂಕರ ಕೊಳೆ ಇರುತ್ತೆ ಯಾವಾಗಲೂ. ಸೊ ಕೊಳೆ ಲೈವ್ ಟೆಸ್ಟು ಆಗೋಗ್ಬಿಡ್ಲಿ. ನೋಡಿ ಇಲ್ಲಿ ಈ ಜಾಗದಲ್ಲಿ ವಿಪರೀತ ಕೊಳೆ ಇತ್ತು. ಸೊ ಇವಾಗ ಒಂಚೂರು ಕೊಳೆ ಅಂತೂ ಕಾಣಿಸ್ತಾ ಇಲ್ಲ. ಸೊ ಉನಿಯೋಕ್ಕೂ ಇಲ್ಲ ನಾನು. ಸೊ ಕೊಳೆ ಅಂತೂ ಕಾಣಿಸ್ತಾ ಇಲ್ಲ. ಇಲ್ಲೂ ಅಷ್ಟೇ, ಇಲ್ಲಿ ವಿಪರೀತ ಕೊಳೆ ಇರುತ್ತೆ. ನಾನು ಯಾವಾಗಲೂ ಕಾಯಿನ ಹಿಂಗೆ ಒರ್ಸ್ಕೊತಾ ಇರ್ತೀನಿ. ಸೊ ಕೊಳೆ ಅಂತೂ ಇಲ್ಲ. ಸಕ್ಸಸ್ಫುಲ್ ಆಗಿ ನನ್ನ ಜೀನ್ಸ್ ಪ್ಯಾಂಟ್ ಕೊಳೆನೇ ಹೋಯ್ತು ಅಂದರೆ ಇನ್ನು ಬೇರೆ ಬಟ್ಟೆ ಕೊಳೆಗಳಿಗಂತೂ ಹೋಗ್ಬಿಡುತ್ತೆ ಅಂತ ಅನ್ಕೋತೀನಿ. ಸೊ ಇನ್ ಕೇಸ್ ಏನಾರು ಬಟ್ಟೆ ತುಂಬ ವಿಪರೀತ ಕೊಳೆ ಏನಾರ ಇತ್ತು ಅಂತಂದ್ರೆ ನೀವೇ ಇದ್ರೊಳಗೆ ಹಾಕ್ಬಿಟ್ಟು ಉನಿ ಹಾಕ್ಬಿಟ್ಟು ಸ್ವಲ್ಪ ಟೈಮರ್ನ ಈ ಸ್ವಿಚ್ ಏನಿದೆ ಅದನ್ನ ಆಫ್ ಮಾಡಿ ಇಟ್ಬಿಟ್ಟ ಅಂದ್ರೆ, ಸೊ ಈ ಸ್ವಿಚ್ ಏನಿದೆ ಇದನ್ನ ಆಫ್ ಮಾಡಿ ಇಟ್ಬಿಟ್ಟ ಅಂತಂದ್ರೆ ಸ್ವಲ್ಪ ಒಂದು ಅರ್ಧ ಗಂಟೆ ಉನಿ ಹಾಕುತ್ತೆ. ಆಮೇಲೆ ಬೇಕಾದ್ರೆ ಬಂದು ಮತ್ತೆ ತಿರುಗಿಸ್ಬಿಡ್ಬೋದು. ಸೊ ತಿರುಗಿಸ್ತು ಅಂದ್ರೆ ನೀವು ಉನಿ ಹಾಕೋದನ್ನ ಇದೇ ಪ್ರೊಸೆಸ್ ಇದರಲ್ಲೇ ಮಾಡ್ಬೋದು. ಇಲ್ಲ ಅಂದ್ರೆ ಸಪ್ರೇಟ್ ಬಕೆಟಲ್ಲಿ ಬೇಕಾದ್ರೆ ಮಾಡ್ಬೋದು. ನನ್ನ ಸಜೆಷನ್ ಬಕೆಟಲ್ಲಿ ಮಾಡೋಕ್ಕಿಂತ ಆರಾಮಾಗಿ ಸೋಪಿನ ಪುಡಿ ಇಲ್ಲೇ ಹಾಕಿರ್ತಾರೆ, ಇಲ್ಲೇ ಮಾಡ್ಬಿಡ್ಬೋದು. ಸೊ ಹಾಟ್ಸ್ಟಾರ್ ಅವರ ಪೋರ್ಟಬಲ್ ವಾಷಿಂಗ್ ಮಿಷಿನ್ ಏನಿದೆ, ಸೊ ಸಕ್ಸಸ್ಫುಲ್ ಆಗಿ ಅವ್ರ ಮಿಷಿನ್ನ ಕಂಪ್ಲೀಟ್ ಮಾಡೈತೆ. ಇನ್ಮೇಲೆ ನಮ್ಮಮ್ಮ ಹೊಕ್ಕಳದಷ್ಟೇ, ಅಲ್ಲೇ ನೋಡ್ತವ್ರೆ ಆ ಕಡೆ ವಿಡಿಯೋದ ಆ ಕಡೆ. ಸೊ ಇನ್ನೇನಿದ್ರು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ಡೌಟ್ ಎಲ್ಲ ಏನಿಲ್ಲ. ಸೊ ನೀರೆಲ್ಲ ಖಾಲಿ ಆದ್ಮೇಲೆ ಇದನ್ನ ತಗೊಂಬಂದು ಮತ್ತೆ ಹಿಂಗೆ ಹಾಕ್ಬಿಟ್ಟ ಅಂದ್ರೆ ಮುಗ್ದೋಯ್ತು. ಮತ್ತೆ ಬಟ್ಟೆ ಹಾಕೊಂಡು ಮತ್ತೆ ವಾಶ್ ಮಾಡ್ಕೋಬೋದು.
ಸೊ ಸಕ್ಸಸ್ಫುಲ್ ಆಗಾಯ್ತು. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಮೂರನೇ ವಿಷಯನ ಕೊನೆಯಲ್ಲಿ ಹೇಳ್ತೀನಿ ಅಂತ. ಮೂರನೇ ವಿಷಯ ಏನು ಅಂತಂದ್ರೆ ಬಟ್ಟೆನ ನೀಟಾಗಿ ವಾಶ್ ಮಾಡುತ್ತಾ ಅಂತ. ಖಂಡಿತ 100% ನೀಟಾಗಿ ವಾಶ್ ಮಾಡ್ತಾ ಇದೆ. ಮೈಸೂರಿನ ಕುವೆಂಪು ನಗರ ಪ್ರಸನ್ನ ಗಣಪತಿ ದೇವಸ್ಥಾನದ ಆಪೋಸಿಟ್ ಬರುತ್ತೆ ಹಾಟ್ ಸ್ಟಾರ್ ಶೋರೂಮ್. ನಾನು ಶೋರೂಮ್ಗೆ ವಿಸಿಟ್ ಮಾಡಿದಾಗ ಈ ಹಾಟ್ ಸ್ಟಾರ್ ವಾಷಿಂಗ್ ಮಿಷಿನ್ ನ ತುಂಬಾ ಜನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಏನಕ್ಕೆ ಅಂದ್ರೆ ಯೂಸ್ ಮಾಡಕ್ ತುಂಬಾ ಈಸಿ, ಓವರ್ ಹೆಡ್ ಟ್ಯಾಂಕ್ ಬೇಕು, ನೀರನ್ನ ಪೈಪಲ್ಲೇ ಬರಬೇಕು ಅನ್ನೋ ಚಿಂತೆ ಇಲ್ಲ, ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಬಟ್ಟೆನ ವಾಶ್ ಮಾಡ್ಕೋಬಹುದು. ನಮ್ಗೆ ಹಾರ್ಡ್ ಪ್ಲಾಸ್ಟಿಕ್ ಅಲ್ಲಿ ಬೇಡ, SS ಅಲ್ಲಿ ಬೇಕು, ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂದ್ರೆ ನೋಡಿ ಅದನ್ನು ಆಪ್ಷನ್ ಇದೆ ನಿಮ್ಗೆ ಪೋರ್ಟಬಲ್ ವಾಷಿಂಗ್ ಮಿಷಿನ್. ಸರ್, ನಿಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ಯಾವ ತರ ಬಟ್ಟೆಗಳನ್ನೆಲ್ಲ ಹಾಕಿ ಒಗಿಬೋದು?
ಸರ್, ಎಲ್ಲ ತರಾನು ವಾಶ್ ಮಾಡ್ಕೋಬಹುದು ನಮ್ಮ ಪೋರ್ಟಬಲ್ ವಾಷಿಂಗ್ ಮಿಷಿನ್ ಹಾಟ್ ಸ್ಟಾರ್ ಅಲ್ಲಿ. ಜೀನ್ಸ್, ಶರ್ಟ್, ಸ್ಯಾರಿ, ಡ್ರೆಸ್ ಎಲ್ಲ ತರಾನು ವಾಶ್ ಮಾಡ್ಕೋಬಹುದು. ಇನ್ಕ್ಲೂಡಿಂಗ್ ನೀವು ಶೂಸ್ ಕೂಡ ಹಾಕೊಂಡು ವಾಶ್ ಮಾಡ್ಬೋದು, ಮ್ಯಾಟು ಕೂಡ ಹಾಕೊಂಡು ವಾಶ್ ಮಾಡ್ಕೋಬಹುದು.
ಸರ್, ವಾಷಿಂಗ್ ಮಿಷಿನ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ರಿ, ಪ್ರೈಸ್ ಒಂದ್ ಸ್ವಲ್ಪ ಹೇಳ್ಬಿಡಿ ಸರ್.
ಸರ್, ನಮ್ಮ ಹತ್ರ ಆಲ್ರೆಡಿ ಹಾಟ್ ಸ್ಟಾರ್ ಅಲ್ಲಿ portable washing machine offer price ನಡೀತಾ ಇದೆ. ಎಕ್ಸ್ಟ್ರಾ ಆಫರ್ ಪ್ರೈಸ್ ಅಂದ್ರೆ ಸರ್ 5% ಡಿಸ್ಕೌಂಟ್ ಇದೆ ಮದರ್ಸ್ ಡೇಗೆ ಅಂತ ಅಂದ್ರೆ ಜೂನ್ 15ನೇ ತಾರೀಕು ತನಕನೂ ಇರುತ್ತೆ ಸರ್ ಇದು.
ವಾಷಿಂಗ್ ಮಿಷಿನ್ಗೆ warranty ಎಲ್ಲ ಎಷ್ಟಿದೆ ಸರ್?
ಸರ್, ವಾಷಿಂಗ್ ಮಿಷಿನ್ ಅಂದ್ರೆ ಸರ್ ನಮ್ಮ ಹಾಟ್ ಸ್ಟಾರ್ ಪೋರ್ಟಬಲ್ warranty ಅಂದ್ರೆ ಗ್ಯಾರಂಟಿ, ಗ್ಯಾರಂಟಿ ಅಂದ್ರೆ ವಾರಂಟಿ, ವಾರಂಟಿ ಅಂದ್ರೆ ನಿಮಗೆ 10 ಇಯರ್ಸ್ ವಾರಂಟಿ ಇದೆ sir. 1 year motor winding guarantee ಇರುತ್ತೆ ಸರ್.
ಹಾಟ್ ಸ್ಟಾರ್ ಅವರ ಪೋರ್ಟಬಲ್ ವಾಷಿಂಗ್ ಮಿಷಿನ್ ನಮ್ಮನೆಗೆ ತಗೊಂಬಂದು ಲೈವ್ ಆಗಿ ಹೆಂಗೆ ಒಗೆದು ಕೊಳೆ ಎಲ್ಲ ಹೆಂಗ್ ಹೋಗ್ತಾ ಇದೆ ಅಂತ ನಿಮ್ಗೆ ತೋರಿಸ್ದೆ. ಖಂಡಿತ ಈ ವಾಷಿಂಗ್ ಮಿಷಿನ್ ನಿಮ್ಮ ತಾಯಂದ್ರಿಗೆ, ಅಕ್ಕ ತಂಗಿರಿಗೆ, ನಿಮ್ಮ ಫ್ಯಾಮಿಲಿಗೆ ಮತ್ತೆ ಬ್ಯಾಚುಲರ್ಸ್ ಗಳಿಗೆ ಸಖತ್ ಯೂಸ್ ಆಗುತ್ತೆ. ಪ್ರೈಸ್ ತುಂಬಾ ಕಡಿಮೆ ಇದೆ, ಆಫರ್ ಇದೆ, ಡಿಸ್ಕೌಂಟ್ ಗಳೆಲ್ಲ ಇದೆ. ಒಂದು ವರ್ಷ ಮೋಟರ್ ಗ್ಯಾರಂಟಿ ಕೊಡ್ತಾ ಇದಾರೆ, 10 ವರ್ಷ ಸರ್ವಿಸ್ ವಾರಂಟಿ ಕೊಡ್ತಾ ಇದಾರೆ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ. ಆಫರ್ ಮುಗಿಯೋದ್ರಲ್ಲಿ ಮೈಸೂರಿನ ಹಾಟ್ ಸ್ಟಾರ್ ಶೋರೂಮ್ ಮಂಡಿ ಮೊಹಲ್ಲದಲ್ಲೂ ಇದೆ ಮತ್ತೆ ಕುವೆಂಪು ನಗರ ನೃಪತುಂಗ ರೋಡಲ್ಲೂ ಇದೆ. ನಿಮ್ಗೆ ಅವಶ್ಯಕತೆ ಇತ್ತು ಅಂದ್ರೆ ಪರ್ಚೇಸ್ ಮಾಡಿ. ಸ್ಕ್ರೀನ್ ಅಲ್ಲಿ ನಂಬರ್ ಕಾಣಿಸ್ತಾ ಇದೆ ಹೆಚ್ಚಿನ ಮಾಹಿತಿಗಾಗಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.